Hi, good morning, welcome back to my channel. ಬನ್ನಿ ಇವತ್ತಿನ ನೋಡಿ ಶುರು ಮಾಡ್ತಾಯಿದ್ದೀನಿ. ಎಲ್ಲ ಕೆಲಸ ಆಯಿತು. ಬೆಳಗ್ಗೆ ಟೈಮ್ 12:30, 12:45 ಆಗಿದೆ ಟೈಮು. ಒಂದು ಬ್ಲೌಸ್ದು ಕಟ್ ಮಾಡೋಣ ಅಂತ ಕಟ್ ಮಾಡ್ತಾಯಿದ್ದೀನಿ. ತುಂಬ ದಿನ ಆಗಿತ್ತು ಇದು ಬ್ಲೌಸ್ಗೂ. ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಇತ್ತಿಗೆ ಏನಕ್ಕೆ ಅರ್ಶಿನ ಕುಂಕುಮ ಕೊಡೋಕ್ಕೆ ಅಂದ್ಬಿಟ್ಟು ತೊಗೊಂಬಂದಿದ್ದು. ಇದೊಂದು ಬ್ಲೌಸ್ ಇಷ್ಟ ಆಯ್ತು, ಎಲ್ಲದಕ್ಕೂ ಮ್ಯಾಚಿಂಗ್ ಆಗುತ್ತೆ ಅಂತ ಎತ್ತಿಟ್ಕೊಂಡಿದ್ದೆ ನಾನು. ಅದು ಸ್ಟಿಚ್ ಮಾಡ್ಕೊಳ್ಳೋಣ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹಾಗೇ ಇರಲಿಲ್ಲ. ಆದ್ದರಿಂದ ಇವತ್ತು ಸ್ಟಿಚ್ ಮಾಡೋಣ, ಕಟ್ಟಿಂಗ್ ಮಾಡೋಣ ನೋಡೋಣ ಅಂದ್ಬಿಟ್ಟು ಕಟ್ಟಿಂಗ್ ಮಾಡೋಕ್ಕೆ ಕೂತಿದ್ದೀನಿ. ಅಲ್ಲೇ ಮಾರ್ಕಿಂಗ್ ಎಲ್ಲ ಹಾಕಿದ್ದೀನಿ, ಕಟ್ಟಿಂಗ್ ಆಗ್ತಾಯಿದೆ. ಬನ್ನಿ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ಲಾಗು ಹೇಗೋಗುತ್ತೆ ನೋಡೋಣ ಅಂತ. ಬ್ಲೌಸೆಲ್ಲ ಕಟ್ಟಿಂಗ್ ಮಾಡಾಯಿತು. ನೈಬರ್ಸು ಸೀಮಂತ ಫಂಕ್ಷನ್ಗೆ ಅಂದ್ಬಿಟ್ಟು ಕರೆದಿದ್ರು. ಸೀಮಂತ ಫಂಕ್ಷನ್ಗೆ ಹೊರಟಿ ಬಂದ್ವಿ. ನಾವು ಬರೋಷ್ಟರಲ್ಲಿ ಆಲ್ರೆಡಿ ಶಾಸ್ತ್ರ ಎಲ್ಲ ಮುಗ್ದೇ ಹೋಗಿತ್ತು. ಎಲ್ಲರೂ ಕೂಡ ಊಟಕ್ಕೆ ಹೋಗಿದ್ದರು. ನಾವು ಬಂದು ಸ್ವಲ್ಪ ಶಾಸ್ತ್ರ ಎಲ್ಲ ಮಾಡಿ ಆನಂತರ ಫೋಟೋ ಎಲ್ಲ ತೆಗೆಸ್ಕೊಂಡ್ವಿ. ಇವರೆಲ್ಲ ನಮ್ಮ ನೈಬರ್ಸೇನೆ. ಫೋಟೋ ಎಲ್ಲ ತೆಗೆಸ್ಕೊಂಡು ನಾವು ಕೂಡ ಊಟಕ್ಕೆ ಹೋದ್ವಿ. ನೋಡಿ, ಇವಾಗ ನಾವು ಕೂಡ ಊಟಕ್ಕೆ ಕೂತಿದ್ದೀವಿ. ಊಟ ಕೂಡ ಸಖತ್ತಾಗಿ ಸೂಪರಾಗಿ ಟೇಸ್ಟಿಯಾಗಿತ್ತು ಅಂತಲೇ ಹೇಳ್ತೀನಿ. ಇದು ಫಂಕ್ಷನ್ ಬಂದು ಶಾಂತಿನಗರ ಹತ್ರ ಒಂದು ಹಾಲಲ್ಲಿ ಫಂಕ್ಷನ್ನ ಇಟ್ಕೊಂಡಿದ್ರು ಅವರು. ಊಟ ಎಲ್ಲ ಮುಗಿಸ್ಕೊಂಡು ನಾನು ಕೂಡ ಹೊರಟು ಬಂದೆ. ಯಾಕೆಂದರೆ ಆಲ್ರೆಡಿ ಮಗಳನ್ನ ಕರ್ಕೊಬರೋ ಟೈಮ್ ಆಗಿತ್ತು. ಅವರೆಲ್ಲ ಉಳ್ಕೊಂಡ್ರು. ಸರಿ ಅಂದ್ಬಿಟ್ಟು ನಾನು ಬಸ್ಸಲ್ಲಿ ಬಂದೆ. ಬಸ್ ಹತ್ತಿದ್ದಂಗೆ ಚೆಕಿಂಗ್ ಇನ್ಸ್ಪೆಕ್ಟರ್ ಹತ್ತಿದ್ರು. ನಾನು
ಮೇಡಮ್ ಕೊಡಮ್ಮ. ಬಿಲ್ ಕೊಡಮ್ಮ, ಆಧಾರ್ ಕಾರ್ಡ್ ಎಲ್ಲ ತೋರಿಸಿ ಬೇಗ.
ಈ ವಿಡಿಯೋ ಬಂದು 1 ವೀಕ್ ಬ್ಯಾಕ್ ಏನೋ ಮಾಡಿದಂಥ ವಿಡಿಯೋ, ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ, ಹಾಗೇ ಇತ್ತು. ಮುಂದೆ ಒಬ್ಬರು ಹೋಗ್ತಾ ಇದ್ದಾರೆ ನೋಡಿ ಸಣ್ಣಗೆ. ನಾವು ಸ್ವಲ್ಪ ಡೈರಿಲಿ ಕಂಪ್ಲೇಂಟ್ ಮಾಡೋಕ್ಕೆ ಅಂದ್ಬಿಟ್ಟು ನ್ಯಾಷನಲ್ ಡೈರಿ, ನಮ್ಮ ಮನೆ ಪಕ್ಕದಲ್ಲೇ ಇರೋಂಥ ನ್ಯಾಷನಲ್ ಡೈರಿಗೆ ಬಂದಿದ್ವಿ. ಆವಾಗ ತೆಗ್ದಿದ್ದಂಥ ವಿಡಿಯೋ. ನಾನು ಮುಂದೆ ಹೋಗ್ತಾ ಇದ್ದಾರಲ್ಲ ಸಣ್ಣಗೆ, ಅವ್ರು ನೋಡಿ ಅಂದೆ. ಯಾಕೆ ಅಂದರೆ ಅವರು ಕೂಡ ಇವತ್ತೇ ತೀರ್ಕೊಂಡಿದ್ದಾರೆ. ತುಂಬ ಬೇಜಾರಾಗ್ತಾಯಿದೆ. ಒಂದು ಕಡೆ ಖುಷಿ ಖುಷಿಯಾಗಿ ಫಂಕ್ಷನ್ನು, ಇನ್ನೊಂದು ಕಡೆ ಸಾವು. ಯಾವ ಥರ ಪರಿಸ್ಥಿತಿ ಅಲ್ಲ, ಆ ಪರಿಸ್ಥಿತಿ ನೋಡಿಕೊಂಡ್ರೆ ತುಂಬ ಬೇಜಾರಾಗುತ್ತೆ ಅಂತಲೇ ಹೇಳ್ತೀನಿ. ಅವರು ಟೈಲರಿಂಗ್ ಮಾಡ್ಕೊಂಡಿದ್ರು. ತುಂಬ ಗಟ್ಟಿಮುಟ್ಟಿಯಾಗಿ ಓಡಾಡ್ಕೊಂಡಿರುವಾಗಲೇ ಇಂಥ ಸಾವುಗಳು ಬರುತ್ತೆ. ಇವಾಗಂತೂ ಎಲ್ಲಿ ನೋಡಿದ್ರು ಹಾರ್ಟ್ ಅಟ್ಯಾಕು, ಅವ್ರಿಗೂ ಕೂಡ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡಿದ್ದಾರೆ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗು ಇಷ್ಟ ಆಗಿತ್ತು. Okay, bye bye, take care.